ಅಮ್ಮ ಮತ್ತು ಅಪ್ಪನನ್ನು ನಮ್ಮ ಸ್ಥಳಕ್ಕೆ ಕರೆಯುವ ಮೂಲಕ ಸರಿಯಾದ ಕೆಲಸವನ್ನು ಮಾಡುತ್ತಿದ್ದೇವೆಯೇ? ಈಗ ಅವರನ್ನು ಅಲ್ಲೇ ಸುಮ್ಮನೆ ಬಿಡೋಣ. ಈಗ ಅಪ್ಪನ ನಿವೃತ್ತಿಯ ಹಣ ಇನ್ನೂ ಅವನ ಖಾತೆಗೆ ಬರುತ್ತಿರಲಿಲ್ಲ. ನೀನು ತುಂಬಾ ಆತುರ ಪಡುತ್ತಿದ್ದೀಯಾ. ಒಂದು ಅವನು ಇಲ್ಲಿಗೆ ಬಂದ ಮೇಲೆ ನೀನು ಏನು ಮಾಡುತ್ತೀಯಾ? ರಾಜೇಶ್ ತನ್ನ ಹೆಂಡತಿ ಸೀಮಾಗೆ ಕೇಳಿದ. ಆಗ ಸೀಮಾ, ನೀನು ಸುಮ್ಮನೆ ಇರಲು ಬಿಡು. ಇದೇ ಸರಿಯಾದ ಸಮಯ ಎಂದಳು. ನಿನ್ನದಾಗಿಸಿಕೊಳ್ಳುವ ಸಮಯ. ಅವರು ಈಗಷ್ಟೇ ನಿವೃತ್ತರಾಗಿದ್ದಾರೆ. ನಾವು ಈ ನಮ್ಮ ಜಾಲವನ್ನು ಹರಡದಿದ್ದರೆ ನಿಮ್ಮ ಸಹೋದರ ತನ್ನದೇ ಆದ ರೀತಿಯಲ್ಲಿ ಮಾಡುವಲ್ಲಿ ನಿರತನಾಗಿದ್ದಾನೆ ಎಂದು ನನಗೆ ತಿಳಿದು ಬಂದಿದೆ. ನಾನು ಏನೇ ಮಾಡಿದರೂ ಎಚ್ಚರಿಕೆಯಿಂದ ಯೋಚಿಸಿದ ನಂತರವೇ ಮಾಡುತ್ತಿದ್ದೇನೆ. ಈಗ ನಾನು ಅವರಿಗೆ ಹೇಳಿದ್ದೇನೆ. ಅವರು ಬರಲಿ, ಏನಾಗುತ್ತದೆ ಎಂದು ನೋಡೋಣ. ಅವರಿಗೆ ಹಣ ಸಿಗದಿದ್ದರೆ ನಾನು ಅವರಿಗೆ ಹಣ ಬರುವಂತೆ ಮಾಡುತ್ತೇನೆ. ಅವುಗಳನ್ನು ಠೇವಣಿ ಇಡದಿದ್ದರೆ ನಾವು ಅವುಗಳನ್ನು ವಾಪಸ್ ಕಳಿಸುತ್ತೇನೆ. ಆದರೆ ಇಲ್ಲಿ ಕವಿತಾ ಅವರು ಮಗನ ಮನೆಗೆ ಹೋಗಲು ತುಂಬಾ ಸಂತೋಷದಿಂದ ಇದ್ದಾರೆ. ಅವರ ಚಿಕ್ಕ ವಸ್ತುಗಳನ್ನು ಸಹ ಚೀಲದಲ್ಲಿ ಇಡುತ್ತಿದ್ದರು. ಆಗ ಅವರ ಪತಿ ಗೋವಿಂದ್ ಅವರು, ಕವಿತಾ, ನಾನು ಈಗಷ್ಟೇ ನಿವೃತ್ತಿ ಹೊಂದಿದ್ದೇನೆ. ನಿಮ್ಮೊಂದಿಗೆ ಸಾಕಷ್ಟು ಸಮಯ ಕಳೆಯಬೇಕೆಂದು ಭಾವಿಸಿದ್ದೆ. ಆದರೆ ನೀವು ನಿಮ್ಮ ಮಗನ ಬಳಿಗೆ ಹೋಗಲೇಬೇಕಿತ್ತು. ನಾನು ಇನ್ನು ಹೇಳುತ್ತಿದ್ದೇನೆ, ನಮ್ಮ ಮಗ ಮತ್ತು ಸೊಸೆ ಒಟ್ಟಿಗೆ ಇರಬಹುದೇ? ನಾವು ನಮ್ಮ ಮಗ ಮತ್ತು ಸೊಸೆಯೊಂದಿಗೆ ವಾಸಿಸುವುದು ಸರಿಯೇ? ನನಗೆ ಸರಿ ಅನಿಸುತ್ತಿಲ್ಲ. ಆಗ ಕವಿತಾ, ನೀವು ಪುರುಷರು ಕೂಡ ತುಂಬಾ ಯೋಚಿಸುತ್ತೀರಿ. ಹೇ ಮಗ ಮತ್ತು ಸೊಸೆ ಹಾಗೆ ಮಾಡದಿದ್ದರೆ ನೀವು ದೂರು ನೀಡುತ್ತೀರಿ. ಈಗ ಅವರನ್ನು ನಿಮ್ಮೊಂದಿಗೆ ವಾಸಿಸಲು ಕರೆ ಮಾಡಿ. ನೀನು ನನ್ನ ಜೊತೆ ಇರಲು ಕರೆ ಮಾಡಿದ್ದೀಯಾ? ನೀನು ತುಂಬಾ ಯೋಚಿಸುತ್ತಿದ್ದೀರಾ. ಪ್ಯಾಕಿಂಗ್ ಮಾಡಲು ನನಗೆ ಸಹಾಯ ಮಾಡು. ಇಲ್ಲದಿದ್ದರೆ ನಮಗೆ ಟ್ರೈನ್ ತಪ್ಪುತ್ತದೆ. ಹೀಗೆ ಹೇಳುತ್ತಾ ಇಬ್ಬರು ಪ್ಯಾಕಿಂಗ್ ಮಾಡಲು ಪ್ರಾರಂಭಿಸಿದರು. ಎಲ್ಲ ಮುಗಿದ ನಂತರ ಟ್ರೈನ್ ನಿಲ್ದಾಣ ತಲುಪಿದರು. ಬೇಗನೆ ತನ್ನ ಸೀಟನ್ನು ಕಂಡುಕೊಂಡು ಕವಿತಾ ಅದನ್ನು ಹಾಳೆಯಿಂದ ಮುಚ್ಚಿದರು. ಗೋವಿಂದ್ ಅವರು ಮೇಲಿನ ಸೀಟಿಗೆ ಹೋಗಿ ಪತ್ರಿಕೆ ಓದಲು ಪ್ರಾರಂಭಿಸಿದರು. ಮುಂಭಾಗದ ಕೆಳಗಿನ ಸೀಟಿನಲ್ಲಿ ಸುಮಾರು ಎಂಬತ್ತು ವಯಸ್ಸಿನ ವೃದ್ಧೆ ಮಹಿಳೆಯೊಬ್ಬರು ಬಂದು ಅದೇ ಜಾಗದಲ್ಲಿ ಕುಳಿತರು. ಮತ್ತೆ ಅವರಿಬ್ಬರು ಮಾತನಾಡುತ್ತಾ ಕವಿತಾ ಅವರ ಯೋಗಕ್ಷೇಮದ ಬಗ್ಗೆ ಕೇಳಿದರು. ವೃದ್ಧೆ ಮಹಿಳೆಗೆ ಅವರಿಬ್ಬರು ತಮ್ಮ ಮಗ ಮತ್ತು ಸೊಸೆ ಕಡೆಗೆ ಭೇಟಿಯಾಗಲು ಹೋಗುತ್ತಿದ್ದೇವೆ. ನಂತರ ಮಗನೇ, ನಿನಗೆ ಅಭ್ಯಂತರವಿಲ್ಲದಿದ್ದರೆ ನಾನು ಒಂದು ವಿಷಯ ಹೇಳಬಹುದೇ? ನಿನ್ನ ಮನೆಯಲ್ಲಿ ಏನಾದರೂ ಕೊರತೆ ಇದೆಯೇ? ಹಣದ ಚಿಂತೆ ಮತ್ತು ಮನೆಯ ಚಿಂತೆ ಇನ್ನೇನಾದರೂ? ಆಗ ಕವಿತಾ, ಓಹೋ ಇಲ್ಲ ಇಲ್ಲ ಚಿಕ್ಕಮ್ಮ, ದೇವರ ದಯೆಯಿಂದ ಏನೂ ಕೊರತೆ ಇಲ್ಲ. ನನ್ನ ಗಂಡ ಕೇವಲ ಹದಿನೈದು ಇಪ್ಪತ್ತು ದಿನಗಳ ಹಿಂದೆ.
ನಿವೃತ್ತಿಯಾದರು. ನಾವಿಬ್ಬರು ಕಳೆದ ಹತ್ತು ವರ್ಷಗಳಿಂದ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದೇವೆ. ನಮ್ಮೊಂದಿಗೆ ವಾಸಿಸಲು ಯಾರೂ ಇಲ್ಲ. ನಾವು ಇರುವ ಮನೆಯನ್ನು ಮಾರಿ ನಮ್ಮ ಬಳಿಗೆ ಬನ್ನಿ ಎಂದು ಮಗ ಮತ್ತು ಸೊಸೆ ಕರೆದಿದ್ದಾರೆ ಎಂದು ಹೇಳಿದಳು. ನಾವು ಆ ಮನೆಯನ್ನು ತುಂಬಾ ಪ್ರೀತಿಯಿಂದ ಕಟ್ಟಿದ್ದೇವೆ. ಅದನ್ನು ಮಾರಲು ನಮಗೆ ಮನಸ್ಸಾಗಲಿಲ್ಲ. ಆದ್ದರಿಂದ ನಾವು ಅದನ್ನು ಬಾಡಿಗೆಗೆ ಕೊಟ್ಟು ಬಂದಿದ್ದೇವೆ. ನಾವು ನಮ್ಮ ಮಗ ಮತ್ತು ಸೊಸೆ ಹೇಳಿದ ವಿಷಯವನ್ನು ಮನಸ್ಸಿನಲ್ಲಿಟ್ಟುಕೊಂಡಿದ್ದೇವೆ. ಆದ್ದರಿಂದ ನಾವು ಅವರೊಂದಿಗೆ ವಾಸಿಸಲು ಹೋಗುತ್ತಿದ್ದೇವೆ. ಕವಿತಾ ಅವರ ಮುಖದಲ್ಲಿನ ಸಂತೋಷವನ್ನು ನೋಡಿ ವೃದ್ಧೆ, ದೇವರು ನಿಮ್ಮ ಸಂತೋಷವನ್ನು ಉಳಿಸಿಕೊಳ್ಳಲಿ. ನಿಮ್ಮ ಮನಸ್ಸಿನಲ್ಲಿ ಯೋಚಿಸುತ್ತಿರುವುದನ್ನು ದೇವರು ನಿಮ್ಮ ಆಸೆಯನ್ನು ಕಾಪಾಡಲಿ ಎಂದು ಹೇಳುತ್ತಾ ಸುಮಾರು ಅರ್ಧ ಗಂಟೆಯಲ್ಲಿ ವೃದ್ಧೆಯು ನಿಲ್ದಾಣ ತಲುಪಿದಳು. ಅವಳು ಮಗನಿಗೆ ಕರೆ ಮಾಡಿ, ಬಾ ಮಗನೇ, ನಾನು ಹೊರಡುತ್ತಿದ್ದೇನೆ. ಟ್ರೈನ್ ಬಹಳ ಕಡಿಮೆ ಸಮಯ ನಿಲ್ಲುತ್ತದೆ. ಆದ್ದರಿಂದ ಇಳಿಯಲು ಕಷ್ಟ. ಕವಿತಾ ಅವಳನ್ನು ಟ್ರೈನಿಂದ ಇಳಿಯಲು ಸಹಾಯ ಮಾಡಿದಳು. ವೃದ್ಧೆ ಇವಳಿಗೆ ಧನ್ಯವಾದಗಳು ಹೇಳಿದಳು. ಅವಳು ಹೋದ ತಕ್ಷಣ ಕವಿತಾ ಅವರು ಯೋಚಿಸಲು ಪ್ರಾರಂಭಿಸಿದರು. ಆ ಮಹಿಳೆ ಹೋಗುವಾಗ ಅವಳು ಏಕೆ ಹಾಗೆ ಹೇಳಿದಳು? ನೀನು ಏನು ಯೋಚಿಸುತ್ತಿದ್ದೀಯೋ ದೇವರು ಕೂಡ ನಿನಗೆ ಹಾಗೆ ಮಾಡಲಿ. ನಾವು ತುಂಬಾ ಅದೃಷ್ಟವಂತರು. ನಮ್ಮ ಮಕ್ಕಳು ತುಂಬಾ ಒಳ್ಳೆಯವರು. ಪ್ರತಿದಿನ ನಮಗೆ ಫೋನ್ ಮಾಡುತ್ತಲೇ ಇರುತ್ತಾರೆ. ನಮಗೆ ಇನ್ನೇನು ಬೇಕು? ಅವನು ನಿವೃತ್ತರಾದ ತಕ್ಷಣ ಅವನ ಮಕ್ಕಳು ಎಲ್ಲವನ್ನೂ ಮಾರಿ ತಮ್ಮ ಬಳಿಗೆ ಬರುವಂತೆ ಪೀಡಿಸಲು ಪ್ರಾರಂಭಿಸಿದರು. ಕವಿತಾ ನಮ್ಮ ಬಳಿಗೆ ಬನ್ನಿ. ಕವಿತಾ ಅವರು ಮತ್ತೆ ಯೋಚನೆ ಮಾಡಿದರು. ಅವರ ಪತಿ ಗೋವಿಂದ್ ಮತ್ತು ಅವರ ಮಗ ಮತ್ತು ಸೊಸೆಯ ಮನೆಗೆ ಹೋಗಲು ಏಕೆ ಇಷ್ಟವಿರಲಿಲ್ಲ? ಅವರು ಶಾಶ್ವತವಾಗಿ ಅಲ್ಲ, ಹತ್ತು ಹದಿನೈದು ದಿನಗಳವರೆಗೆ ಮಾತ್ರ ಹೋಗಬೇಕು ಎಂದು ಪದೇ ಪದೇ ಏಕೆ ಹೇಳುತ್ತಿದ್ದರು? ಸ್ವಲ್ಪ ದಿನದ ಮಟ್ಟಿಗೆ ಮತ್ತು ಶಾಶ್ವತವಾಗಿ ಹೋಗಿ ಇರಲು ಮತ್ತು ಒಟ್ಟಿಗೆ ಇರಲು ಬಹಳ ವ್ಯತ್ಯಾಸವಿದೆ. ಕವಿತಾ ಅವರಿಗೆ ಬಹಳಷ್ಟು ವಿವರಿಸಿದ್ದರು. ನೋಡಿ, ಈಗ ರಾಜೇಶ್ ಮತ್ತು ಸೀಮಾ ಕೆಲಸ ಮಾಡುತ್ತಿದ್ದಾರೆ. ನಾವು ಹೋಗಿ ಅವರೊಂದಿಗೆ ಇರುತ್ತೇವೆ. ನಾವು ಅವರ ಕೆಲಸ ಮತ್ತು ಮನೆಯನ್ನು ನೋಡಿಕೊಳ್ಳುತ್ತೇವೆ ಮತ್ತು ಅವಳು ಅಪರಿಚಿತಳು. ನಾವು ಅವಳನ್ನು ನಮ್ಮವಳನ್ನಾಗಿ ನೋಡಿಕೊಳ್ಳಬೇಕು. ಆಗ ಗೋವಿಂದ್ ಅವರು, ನೀವು ನನಗಾಗಿ ಇದನ್ನು ಮಾಡುತ್ತಿದ್ದೀರಿ ಮತ್ತು ನಾನು ನಿನಗಾಗಿ ಮಾಡುತ್ತಿದ್ದೇನೆ. ಇದನ್ನು ನೆನಪಿಡಿ, ಸ್ವಾರ್ಥಕ್ಕಾಗಿ ಕೆಲಸ ಮಾಡುವವರು ಎಂದಿಗೂ ನಮ್ಮವರಲ್ಲ. ಇದು ಜೀವನದ ಸತ್ಯ. ಕವಿತಾ ಅವರಿಗೆ ಹೇಳಿದರು, ನೀವು ಕೂಡ ತುಂಬಾ ಯೋಚಿಸುತ್ತಿದ್ದೀರಿ. ಮಗ ಮತ್ತು ಸೊಸೆ ಒಳ್ಳೆಯವರು ಅಲ್ಲದಿದ್ದರೆ ನಮ್ಮನ್ನು ಅವರೊಂದಿಗೆ ಇರಲು ಬರಮಾಡಿಕೊಳ್ಳುತ್ತಿರಲಿಲ್ಲ. ಈಗ ಹೋಗಿ, ಈ ಚೀಟಿಯಲ್ಲಿರುವ ವಸ್ತುಗಳನ್ನು ಮಾರುಕಟ್ಟೆಗೆ ಹೋಗಿ ತೆಗೆದುಕೊಂಡು ಬನ್ನಿ. ಮಗನಿಗೆ ಕೆಲವು ವಸ್ತುಗಳು ಮತ್ತು ಸೊಸೆಗೆ ಇನ್ನೂ ಹೆಚ್ಚಿನ ವಸ್ತುಗಳು ತೆಗೆದುಕೊಂಡು ಬನ್ನಿ. ಇದರಿಂದ ಸೊಸೆ ಮತ್ತು ಮಗ ತುಂಬಾ ಸಂತೋಷ ಪಡುತ್ತಾರೆ. ಹಾಗೆ ಅವರು ನಿಮ್ಮವರಾದರೆ ಮಗ ಸ್ವಯಂಚಾಲಿತನಾಗಿ ನಿಮ್ಮವನಾಗುತ್ತಾನೆ. ಮತ್ತು ನಾನು ನಿಮಗೆ ಒಂದು ವಿಷಯ ಹೇಳುತ್ತೇನೆ. ನನ್ನ ಸೊಸೆಯ ಮೇಲೆ ನಂಬಿಕೆ ಇಲ್ಲದಿದ್ದರೆ ನಾನು ಅಲ್ಲಿಗೆ ಹೋಗುತ್ತಿರಲಿಲ್ಲ. ನಾನು ಸೊಸೆ ಫೋನಿನಲ್ಲಿ ಮಾತನಾಡುವಾಗಲೆಲ್ಲ ತುಂಬಾ ಗೌರವದಿಂದ ಮಾತನಾಡುತ್ತಾಳೆ. ಅವಳು ಎಂದಾದರೂ ನಮ್ಮ ಬಳಿಗೆ ಬಂದರೆ ನೀವು ಅವಳನ್ನು ನೋಡುತ್ತೀರಿ. ಆಗ ಗೋವಿಂದ್ ಎಲ್ಲರೂ ಫೋನಿನಲ್ಲಿ ಚೆನ್ನಾಗಿ ಮಾತನಾಡುತ್ತಾರೆ ಮತ್ತು ಇಲ್ಲಿ ಉಳಿಯುವ ವಿಷಯಕ್ಕೆ ಬಂದರೆ ಅವಳು ಇಲ್ಲಿ ಎಷ್ಟು ದಿನ ಇದ್ದಾಳೆ? ಬರುವ ಮೊದಲು ಅವಳು ತನ್ನ ಅತ್ತೆಯ ಮನೆಗೆ ಬರುತ್ತಿರುವುದಾಗಿ ಹೇಳಿ ನಂತರ ತನ್ನ ಹೆತ್ತವರ ಮನೆಗೆ ಹೋಗುತ್ತಾಳೆ ಮತ್ತು ಹೋಗುವ ಸಮಯ ಬಂದಾಗ ಅವಳು ಅತಿಥಿಯಂತೆ ನಮ್ಮನ್ನು ಭೇಟಿ ಮಾಡಲು ಬರುತ್ತಾಳೆ ಕವಿತಾ ಅವರು ಹೇಳಿದರು. ಅದು ನೀವೇ ನಮ್ಮ ಮದುವೆಯಿಂದ ಮೂರು ವರ್ಷಗಳಾಗಿವೆ ಮತ್ತು ಇಲ್ಲಿಯವರೆಗೂ ಅವರು ಒಂದೇ ಒಂದು ಕೆಟ್ಟ ಮಾತನ್ನು ಹೇಳಿಲ್ಲ. ನೀವು ತುಂಬಾ ಹೇಳುತ್ತಿದ್ದೀರಿ ಅವಳು ಹೇಳಿದಳು. ನೀನು ತುಂಬಾ ಯೋಚಿಸುತ್ತಿದ್ದೀಯಾ ರಾಜೇಶ್ ಹೀಗೆ ಹೇಳುವ ಮೊದಲು ಸೀಮಾ ಎಲ್ಲವನ್ನೂ ಮಾರಿ ಇಲ್ಲಿಗೆ ಬಾ ಎಂದು ಹೇಳಿದ್ದಳು ಎಂದು ನನಗೆ ನೆನಪಿದೆ. ಇದೆಲ್ಲದರ ಬಗ್ಗೆ ಯೋಚಿಸುತ್ತಾ ಕವಿತಾ ಅವರು ನಿದ್ರೆಗೆ ಜಾರಿದರು. ಟ್ರೈನ್ ವೇಗವಾಗಿ ಚಲಿಸುತ್ತಿತ್ತು. ಅಷ್ಟರಲ್ಲಿ ಗೋವಿಂದ್ ಅವರು ಕವಿತಾರನ್ನು ನಿದ್ರೆಯಿಂದ ಎಬ್ಬಿಸಿದರು. ಕೇಳು ನೀವು ನಿದ್ರಿಸುತ್ತಿದ್ದೀರಾ? ನೀವು ಚಹಾ ಕುಡಿಯಲು ಬಯಸುತ್ತೀರಾ? ಹಿಂದಿನಿಂದ ಚಹಾದ ಶಬ್ದ ಕೇಳಿಬರುತ್ತಿತ್ತು. ಕವಿತಾ ಅವರಿಗೂ ಶಬ್ದ ಕೇಳುತ್ತಿತ್ತು. ಕವಿತಾ ಅವರು ಹೌದು ನಾನು ಕುಡಿಯುತ್ತೇನೆ ನೀವು ಕೆಳಗೆ ಬನ್ನಿ ಎಂದಳು. ಗೋವಿಂದ್ ಅವರು ತುಂಬಾ ಶಾಂತ ವ್ಯಕ್ತಿಯಾಗಿದ್ದರು. ಅದಕ್ಕಾಗಿ ಮೂವತ್ತೇಳು ವರ್ಷಗಳ ದಾಂಪತ್ಯ ಜೀವನದಲ್ಲಿ ಅವರ ನಡುವೆ ಯಾವುದೇ ಭಿನ್ನಾಭಿಪ್ರಾಯ ಇರಲಿಲ್ಲ, ಯಾವುದೇ ಬಿರುಕು ಇರಲಿಲ್ಲ. ಪರಿಸ್ಥಿತಿ ಏನೇ ಇರಲಿ ಅವರು ಯಾವಾಗಲೂ ಕವಿತಾ ಅವರ ಬೆಂಬಲಕ್ಕೆ ನಿಲ್ಲುತ್ತಿದ್ದರು. ಮತ್ತು ಈಗ ನಿವೃತ್ತಿಯ ನಂತರ ಅವರು ತಮ್ಮ ಎಲ್ಲಾ ಸಮಯವನ್ನು ತಮ್ಮ ಹೆಂಡತಿಗೆ ಮೀಸಲಿಟ್ಟರು. ಸ್ವಲ್ಪ ಸಮಯದ ಒಳಗೆ ಅವರು ತಮ್ಮ ಗಮ್ಯಸ್ಥಾನವನ್ನು ತಲುಪಿದರು. ನಿಲ್ದಾಣದಲ್ಲಿ ಅವರು ತಮ್ಮ ಮಗ ಮತ್ತು ಸೊಸೆ ಮೊಮ್ಮಗನನ್ನು ನೋಡಿ ತುಂಬಾ ಸಂತೋಷಪಟ್ಟರು. ಅವಳು ಮೂವರನ್ನು ಪೂರ್ಣ ಹೃದಯದಿಂದ ಆಶೀರ್ವದಿಸಿದಳು ಮತ್ತು ಎಲ್ಲರೂ ಮನೆಗೆ ಹೋದರು. ಎರಡು ದಿನಗಳ ನಂತರ ಕವಿತಾ ಅವರು ಇಡೀ ಮನೆಯ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಅವಳು ಮನೆಯನ್ನು ಸ್ವಚ್ಛ ಮಾಡಲು ಮತ್ತು ಒರೆಸಲು ಪ್ರಾರಂಭಿಸಿದಳು. ಮನೆ ಸ್ವಚ್ಛಗೊಳಿಸಿ ಗುಡಿಸುವ ಕೆಲಸದಾಕೆ ಒಳ್ಳೆಯವಳು. ಆದರೆ ಅಡುಗೆ ಮಾಡಿ ಮಕ್ಕಳನ್ನು ನೋಡಿಕೊಳ್ಳುವ ಕೆಲಸದಾಕೆ ಅವಳಿಗೆ ಇಷ್ಟವಾಗಲಿಲ್ಲ. ಸೀಮಾಗೆ ತೆಗೆದು ಹಾಕುವ ಬಗ್ಗೆ ಅವಳು ಹಲವು ಬಾರಿ ಮಾತನಾಡಿದಳು. ಆದರೆ ಅವಳ ಮಗ ಮತ್ತು ಸೊಸೆ ಅದಕ್ಕೆ ಒಪ್ಪಲಿಲ್ಲ. ಇದಕ್ಕೆ ಕವಿತಾ ಮತ್ತು ಗೋವಿಂದ್ ಅವರು ಅವರಿಗೆ ನಮ್ಮ ಮಗ ಮತ್ತು ಸೊಸೆ ಎಷ್ಟು ಒಳ್ಳೆಯವರು ಎಂದು ನೀವು ನೋಡುತ್ತೀರಿ. ಅವರು ನನ್ನ ಸೌಕರ್ಯದ ಬಗ್ಗೆ ಯೋಚಿಸುತ್ತಾರೆ ಮತ್ತು ನಂತರ ನೀವು ಯಾವುದರ ಬಗ್ಗೆಯೂ ಯೋಚಿಸುತ್ತಲೇ ಇರುತ್ತೀರಿ. ಹತ್ತು ದಿನಗಳ ನಂತರ ರಾಜೇಶ್ ಮತ್ತು ಸೀಮಾ ಕಚೇರಿಗೆ ಕೆಲಸಕ್ಕೆ ಹೊರಗೆ ಹೋಗಬೇಕಾಯಿತು ಮತ್ತು ಮಕ್ಕಳನ್ನು ನೋಡಿಕೊಳ್ಳುತ್ತಿದ್ದವರು ರಜೆ ತೆಗೆದುಕೊಂಡರು. ನಂತರ ಕವಿತಾ ಎಲ್ಲಾ ಜವಾಬ್ದಾರಿಗಳನ್ನು ತಾವೇ ವಹಿಸಿಕೊಂಡು ಹೇಳಿದಳು. ಅದು ತುಂಬಾ ಕಷ್ಟದ ಕೆಲಸವಲ್ಲ. ಎಲ್ಲಾ ನಂತರ ನಾನು ಮಕ್ಕಳನ್ನು ಸಹ ನೋಡಿಕೊಂಡಿದ್ದೇನೆ. ಇದು ಕೇವಲ ಎರಡು ವರ್ಷ ಹಳೆಯದು ಮತ್ತು ಈ ನೆಪದಿಂದ ನನ್ನ ಸಮಯವು ಕಳೆಯುತ್ತದೆ. ಕವಿತಾ ಅವರ ಮೊಮ್ಮಗ ಸೋನು ತುಂಬಾ ತೆಳ್ಳಗಿದ್ದನು. ಅವನಿಗೆ ಎರಡು ವರ್ಷ, ಆದರೆ ಇನ್ನೂ ನಡೆಯಲು ಸಾಧ್ಯವಾಗಲಿಲ್ಲ. ಕವಿತಾ ಅವರು ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದರು. ದಿನಕ್ಕೆ ಮೂರು ಬಾರಿ ಸೋನು ಪಾದಗಳಿಗೆ ಮಸಾಜ್ ಮಾಡುತ್ತಿದ್ದರು. ಅವಳು ಅವನಿಗೆ ಪೌಷ್ಟಿಕ ಆಹಾರವನ್ನು ಬೇಯಿಸಿದಳು ಮತ್ತು ಶೀಘ್ರದಲ್ಲೇ ಅವನು ತನ್ನ ಸ್ವಂತ ಕಾಲಿನ ಮೇಲೆ ನಿಲ್ಲಲು ಕಲಿತನು. ರಾಜೇಶ್ ಮತ್ತು ಸೀಮಾ ಹದಿನೈದು ದಿನಗಳ ನಂತರ ಮನೆಗೆ ಬಂದಾಗ ತಮ್ಮ ಮಗ ತನ್ನ ಸ್ವಂತ ಕಾಲಿನ ಮೇಲೆ ನಿಂತಿರುವುದನ್ನು ನೋಡಿದಾಗ ಅವರ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ರಾಜೇಶ್, ಓಹೋ ವಾವ್ ಅಮ್ಮ, ನೀವು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದೀರಿ. ನಾವು ಆ ಅನಗತ್ಯವಾಗಿ ಕೇಂದ್ರದಿಂದ ಬೇಬಿ ಸಿಸ್ಟರ್ ಅನ್ನು ಕರೆಯುತ್ತಿದ್ದೆವು ಎಂದರು. ನೀನು ಅವಳಿಗಿಂತ ಅವನನ್ನು ಚೆನ್ನಾಗಿ ನೋಡಿಕೊಳ್ಳು ಎಂದು ಸೀಮಾ ಅವಳ ಅತ್ತೆಗೆ ಹೇಳಿದಳು. ಹೌದು, ಆದ್ದರಿಂದ ಈಗ ಕೇಂದ್ರದಿಂದ ಯಾರೂ ಬರುವುದಿಲ್ಲ ಎಂದು ನಿರ್ಧರಿಸಲಾಯಿತು. ಅಮ್ಮ ಈಗ ತನ್ನ ಮೊಮ್ಮಗನನ್ನು ನೋಡಿಕೊಳ್ಳುತ್ತಾರೆ, ಮಗ ಮತ್ತು ಸೊಸೆ ಮಾತನಾಡಿಕೊಳ್ಳುತ್ತಾರೆ. ಅವಳು ತನ್ನನ್ನು ತಾನೇ ನೋಡಿಕೊಳ್ಳುವುದು ಕಷ್ಟ ಎಂದು ಗೋವಿಂದ್ ಅವರಿಗೆ ತಮ್ಮ ಮಗ ಮತ್ತು ಸೊಸೆಯ ಮಾತುಗಳು ಇಷ್ಟವಾಗಲಿಲ್ಲ. ಆದರೆ ಅದು ಕವಿತಾ ಅವರ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ಮರುದಿನ ಕವಿತಾ ಅವರಿಗೆ ಆರೋಗ್ಯ ಸರಿ ಇರಲಿಲ್ಲ. ಅವರ ದೇಹವು ಬಿಸಿಯಾಗಿತ್ತು ಮತ್ತು ಅವರ ಇಡೀ ದೇಹವು ನೋಯುತ್ತಿತ್ತು. ರಾತ್ರಿಯ ಹೊತ್ತಿಗೆ ಅವಳ ಜ್ವರವೂ ತುಂಬಾ ಹೆಚ್ಚಾಗಿತ್ತು. ಯಾವುದೇ ಔಷಧಿ ಕೆಲಸ ಮಾಡಲಿಲ್ಲ. ನಂತರ ಗೋವಿಂದ್ ಅವರು ಸೊಸೆ ಸೀಮಾಳನ್ನು ಕೇಳಿದರು, ನಿಮ್ಮ ಅತ್ತೆ ಚೆನ್ನಾಗಿದ್ದಾರಾ? ನಿಮ್ಮ ಅತ್ತೆ ಆರೋಗ್ಯವಾಗಿಲ್ಲ. ನೀವು ಕಚೇರಿಗೆ ರಜೆ ಹಾಕಿದರೆ ಉತ್ತಮ. ಇಲ್ಲದಿದ್ದರೆ ಮಗುವನ್ನು ಯಾರು ನೋಡಿಕೊಳ್ಳುತ್ತಾರೆ? ಅಪ್ಪಾಜಿ, ನೀವು ಎಲ್ಲ ಮಿತಿಗಳನ್ನು ದಾಟುತ್ತಿದ್ದೀರಿ. ನೀವು ಇಡೀ ದಿನ ಮನೆಯಲ್ಲಿ ಕುಳಿತುಕೊಳ್ಳುತ್ತೀರಿ. ನೀವು ಅದನ್ನು ನೋಡಿಕೊಳ್ಳಬೇಕು. ನೀನು ನಿನ್ನ ಮೊಮ್ಮಗನನ್ನು ನೋಡಿಕೊಳ್ಳಲು ಇಲ್ಲಿದ್ದೀಯಾ? ನಾನು ರಜೆ ತೆಗೆದುಕೊಂಡು ಏನು ಮಾಡಲಿ ಮತ್ತು ನಾನು ಅಮ್ಮನಿಗೆ ಮಸಾಜ್ ಮಾಡಿ ಅವಳಿಗೆ ಅಡುಗೆ ಮಾಡಿ ತಿನ್ನಿಸುವ ಸೇವಕಿ ಅಲ್ಲ. ಹೀಗೆ ಹೇಳಿ ಸೀಮಾ ಅಲ್ಲಿಂದ ಹೊರಟು ಹೋದಳು. ಮಗನು ಕೂಡ ವಿಧಾನಗಳನ್ನು ಪೂರೈಸಲು ಕೋಣೆಗೆ ಬಂದು, ಅಮ್ಮ ಬೇಗ ಗುಣಮುಖರಾಗಲಿ, ಇಲ್ಲದಿದ್ದರೆ ನಿನ್ನ ಸೋಂಕು ಮಕ್ಕಳಿಗೂ ತಗುಲಬಹುದು ಎಂದು ಹೇಳಿದನು. ಆಗ ಗೋವಿಂದ್, ಮಗನೇ, ಹತ್ತಿರದಲ್ಲಿ ಮಸಾಜ್ ಮಾಡುವವರು ಯಾರಾದರೂ ಇದ್ದರೆ ಅವಳಿಗೆ ಫೋನ್ ಮಾಡು. ನಿನ್ನ ತಾಯಿಗೆ ಎರಡು ನಾಲ್ಕು ಬಾರಿ ಮಸಾಜ್ ಮಾಡಿಸಲಾಗುತ್ತದೆ ಮತ್ತು ಅವಳು ಸರಿಯಾಗಿ ಊಟ ಮಾಡಿದರೆ ಅವಳು ಬೇಗನೆ ಗುಣಮುಖಳಾಗುತ್ತಾಳೆ. ನಂತರ ಸೀಮಾ, ಅಪ್ಪಾಜಿ, ಇಲ್ಲಿ ಮಸಾಜ್ ಮಾಡುವುದು ಉಚಿತವಾಗಿ ಮಸಾಜ್ ಮಾಡುವುದಿಲ್ಲ. ಅವಳು ಸಾವಿರ ರೂಪಾಯಿಗಳನ್ನು ತೆಗೆದುಕೊಳ್ಳುತ್ತಾಳೆ ಮತ್ತು ನೀವು ಎರಡು ನಾಲ್ಕು ದಿನಗಳಲ್ಲಿ ಅವಳು ಸರಿಯಾಗುತ್ತಾಳೆ ಎಂದು ಹೇಳುತ್ತಿದ್ದೀರಿ. ಹಾಗಾದರೆ ಅನಗತ್ಯವಾಗಿ ಹಣ ವ್ಯರ್ಥ ಮಾಡುವುದು ಅನಗತ್ಯವೇನು? ರಾಜೇಶ್, ನಮಗೆ ಕಚೇರಿಗೆ ತಡವಾಗುತ್ತಿದೆ. ಹೀಗೆ ಹೇಳುತ್ತಾ ಮಗ ಮತ್ತು ಸೊಸೆ ಮಗುವಿನ ಜವಾಬ್ದಾರಿಯನ್ನು ಗೋವಿಂದ್ ಅವರ ಮೇಲೆ ಬಿಟ್ಟು ಕಚೇರಿಗೆ ಹೊರಟರು. ಸಂಜೆ ರಾಜೇಶ್ ಮತ್ತು ಸೀಮಾ ಸಂಜೆ ಮನೆಗೆ ಬಂದ ತಕ್ಷಣ ಅವರು ತಮ್ಮ ಮಗನನ್ನು ಕರೆದುಕೊಂಡು ತಮ್ಮ ಕೋಣೆಗೆ ಹೋದರು. ರಾಜೇಶ್ ಒಮ್ಮೆಯೂ ತನ್ನ ತಾಯಿಯ ಆರೋಗ್ಯದ ಬಗ್ಗೆ ಕೇಳಲಿಲ್ಲ. ಗೋವಿಂದ್ ಅವರು ಅಡುಗೆಮನೆಗೆ ಹೋದರು ಮತ್ತು ಮಸಾಜ್ ಸಾಮಗ್ರಿಯನ್ನು ಹುಡುಕಲು ಪ್ರಾರಂಭಿಸಿದರು. ಅವರು ಎಣ್ಣೆಯನ್ನು ತೆಗೆದುಕೊಂಡು ಅದರಲ್ಲಿ ಬೆಳ್ಳುಳ್ಳಿ ಮತ್ತು ಸೆಲರಿ ಸೇರಿಸಿ ಬಿಸಿ ಮಾಡಿದರು ಮತ್ತು ಕವಿತಾ ಅವರಿಗೆ ಅಂಗೈ ಮತ್ತು ಪಾದಗಳಿಗೆ ಮಸಾಜ್ ಮಾಡಲು ಹೋದರು. ನಂತರ ಕೆಲಸದಾಕೆ ಸರ್, ನೀವು ನಿಮ್ಮ ಮಗ ಮತ್ತು ಸೊಸೆಯ ಮನೆಗೆ ಬಂದಿದ್ದೀರಿ, ಆದರೂ ನೀವು ಅಡುಗೆ ಮನೆಯಲ್ಲಿ ನೀವೇ ಕೆಲಸ ಮಾಡುತ್ತಿದ್ದೀರಿ, ಯಾವ ಸಮಯ ಬಂದಿದೆ ನಿಮಗೆ? ನಂತರ ರಾಜೇಶ್ ಅಡುಗೆ ಮನೆಗೆ ಬಂದು ಅಪ್ಪ ನೀವು ಅಮ್ಮನಿಗೆ ಕಷಾಯ ಮಾಡುವುದಾದರೆ ನನಗೂ ಸೀಮಾಗೂ ಸಹ ಚಹಾ ಮಾಡು ಹೀಗೆ ಹೇಳುತ್ತಾ ಅವನು ತನ್ನ ಮಗನೊಂದಿಗೆ ಆಟವಾಡಲು ಪ್ರಾರಂಭಿಸಿದನು. ಗೋವಿಂದ್ ಚಹಾ ಮಾಡಿ ಕೆಲಸದಾಕೆಗೆ ಇದನ್ನು ತೆಗೆದುಕೊಂಡು ನಿಮ್ಮ ಸಾಹೇಬ್ ಮತ್ತು ಮೇಡಂಗೆ ಕೊಡು, ನಾನು ಕಷಾಯನ್ನು ಕವಿತಾ ಬಳಿಗೆ ತೆಗೆದುಕೊಂಡು ಹೋಗುತ್ತೇನೆ. ನಂತರ ಅವನು ಕವಿತಾ ಅವರಿಗೂ ಹೋಗಿ ಅವಳನ್ನು ಕುಳಿತುಕೊಳ್ಳಲು ಸಹಾಯ ಮಾಡಿದನು. ಅವಳಿಗೆ ಎರಡು ಬಿಸ್ಕೆಟ್ ಮತ್ತು ಕಷಾಯನ್ನು ಕೊಟ್ಟನು ಮತ್ತು ಅವಳು ಅವನಿಗೂ ಕಷಾಯ ಕೊಟ್ಟಳು. ಗೋವಿಂದ್ ಕಷಾಯ ಕುಡಿಯುತ್ತಿರುವಾಗ ತನ್ನ ಪಾದಗಳನ್ನು ಮಸಾಜ್ ಮಾಡುತ್ತಲೇ ಇದ್ದನು. ಕವಿತಾ ಕಣ್ಣುಗಳಿಂದ ಕಣ್ಣೀರು ಹರಿಯಲು ಪ್ರಾರಂಭಿಸಿತು. ಅವಳು ಯೋಚಿಸಲು ಪ್ರಾರಂಭಿಸಿದಳು, ಗೋವಿಂದ್ ಅವರು ಹೇಳಿದ್ದು ಸರಿ, ಅವರಿಬ್ಬರೂ ಒಬ್ಬರಿಗೊಬ್ಬರು ಸಾಕು ಎಂದು. ಇಲ್ಲಿ ಸೊಸೆ ಒಮ್ಮೆ ಅವಳನ್ನು ಮುಟ್ಟಲೂ ಬರಲಿಲ್ಲ, ಮಗನು ಅವರ ಕ್ಷೇಮದ ಬಗ್ಗೆ ಕೇಳಲು ಬರಲಿಲ್ಲ. ಹಾಗಾದರೆ ಇದು ಹೇಗೆ ಸಂಭವಿಸಿತು? ಅವಳು ತನ್ನ ಮಗ ಮತ್ತು ಸೊಸೆಯನ್ನು ಭೇಟಿ ಮಾಡಲು ಬಂದಾಗ ಏನು ಯೋಚಿಸುತ್ತಿದ್ದಳು? ಅವಳು ತನ್ನ ಮಗ ಮತ್ತು ಸೊಸೆಯನ್ನು ಭೇಟಿಯಾಗಲು ಬಂದಿದ್ದಳು, ಆದರೆ ಹಾಗೆ ಏನೂ ಆಗಲಿಲ್ಲ. ಬಹುಶಃ ಅದಕ್ಕಾಗಿಯೇ ಟ್ರೈನ್ನಲ್ಲಿದ್ದ ವೃದ್ಧೆ ಹೊರಡುವಾಗ ತಾನು ಏನು ಯೋಚಿಸುತ್ತಿದ್ದಳೋ ಅದನ್ನು ದೇವರು ಮಾಡಲಿ ಎಂದು ಹೇಳುತ್ತಿದ್ದಳು. ಗೋವಿಂದ್ ಅವರ ಪ್ರೀತಿ ಮತ್ತು ಮಸಾಜ್ ಪರಿಣಾಮ ಬೀರಿತು ಮತ್ತು ಎರಡು ದಿನಗಳಲ್ಲಿ ಕವಿತಾ ಅವರು ಗುಣಮುಖರಾದರು. ತಕ್ಷಣ ಸೀಮಾ ಅವರ ಬಳಿಗೆ ಬಂದು ಅಮ್ಮ ಈಗ ನೀವು ಚೆನ್ನಾಗಿದ್ದೀರಿ. ಆದ್ದರಿಂದ ಈ ರಾತ್ರಿ ಕೆಲಸದವಳು ರಜೆ ಹಾಕಿದ್ದಾಳೆ. ಇವತ್ತು ರಾತ್ರಿ ಊಟಕ್ಕೆ ಏನು ಮಾಡುತ್ತೀಯಾ ಹೇಳು. ಗೋವಿಂದ್ ತಕ್ಷಣ ಹೇಳಿದರು, ಸೊಸೆ ನಿಮ್ಮ ಅತ್ತೆಯ ಸ್ಥಿತಿ ಇನ್ನೂ ಚೆನ್ನಾಗಿಲ್ಲ. ಅವರಿಗೆ ಅಡುಗೆ ಮನೆಯಲ್ಲಿ ನಿಲ್ಲಲು ಶಕ್ತಿಯಿಲ್ಲ. ಕವಿತಾ ನೀನು ರೆಸ್ಟ್ ತೆಗೆದುಕೋ. ಸೀಮಾ ಮಾತು ಬದಲಾಯಿಸುತ್ತಾ ಅಪ್ಪಾಜಿ ನಾವು ಈ ನಗರದಲ್ಲಿ ಮೂರು ಬೆಡ್ರೂಮ್ಗಳ ಒಂದು ಒಳ್ಳೆಯ ಮನೆಯನ್ನು ನೋಡಿದ್ದೇವೆ. ನೀವು ಒಂದು ಕೋಣೆಯಲ್ಲಿ ಇರುತ್ತೀರಿ. ನಾವು ಒಂದು ಕೋಣೆಯಲ್ಲಿ ಇರುತ್ತೇವೆ ಮತ್ತು ಮೂರನೇ ಕೋಣೆಯಲ್ಲಿ ಮಕ್ಕಳಿರುತ್ತಾರೆ. ಹಾಗಾದರೆ ಆ ಮನೆಯನ್ನು ನೋಡಲು ನಾವು ಯಾವಾಗ ಹೋಗಬೇಕು ಎಂದು ಹೇಳಿ. ಆಗ ಗೋವಿಂದ್ ಅವರು ಇದು ನಿಮ್ಮ ವಿಷಯ ಸೊಸೆ, ಮನೆ ನಿಮ್ಮದು, ನೀವು ಯಾವಾಗ ಬೇಕಾದರೂ ತೆಗೆದುಕೊಳ್ಳಬಹುದು. ರಾಜೇಶ್ ಹೇಳಿದರು, ಅಪ್ಪ ನಾವು ಮನೆ ತೆಗೆದುಕೊಳ್ಳುತ್ತೇವೆ, ಆದರೆ ನೀವು ಸಹಾಯ ಮಾಡಬೇಕು. ಗೋವಿಂದ್ ಅವರು ನೀವು ಏನು ಹೇಳುತ್ತಿದ್ದೀರಿ ಎಂದು ನನಗೆ ಅರ್ಥವಾಗಲಿಲ್ಲ. ಅಪ್ಪಾಜಿ ಅವರು ಹೇಳುವ ಅರ್ಥವೆಂದರೆ ನಿಮ್ಮ ಮನೆಯನ್ನು ಮಾರಿ ಇಲ್ಲಿಗೆ ಬಂದಿದ್ದೀರಿ ಮತ್ತು ಈಗ ನಿಮಗೆ ನಿವೃತ್ತಿ ಹಣ ಬಂದಿರಬೇಕು. ಆದ್ದರಿಂದ ನೀವು ನಮಗೆ ಸಹಾಯ ಮಾಡಿದರೆ ನಾವು ಸಾಧ್ಯವಾದಷ್ಟು ಬೇಗ ಇಲ್ಲಿ ಪ್ಲಾಟ್ ಖರೀದಿಸುತ್ತೇವೆ. ನೀವು ಆದಷ್ಟು ಬೇಗ ಒಂದು ಪ್ಲಾಟ್ ಖರೀದಿಸಬೇಕಿತ್ತು. ಗೋವಿಂದ್ ಅವರು ಕವಿತಾ ಅವರನ್ನು ನೋಡಿ ಸರಿ ಸೊಸೆ, ಅದಕ್ಕೆ ನೀವು ಎಲ್ಲವನ್ನು ಮಾರಿ ಇಲ್ಲಿಗೆ ಬನ್ನಿ ಎಂದು ಹೇಳುತ್ತಿದ್ದೀರಿ ಎಂದರು. ಸೀಮಾ ನಗುತ್ತಾ ಹೌದು ಅಮ್ಮ ಎಂದರು. ನೀವು ತುಂಬಾ ಬುದ್ಧಿವಂತರು, ನಾನು ಹೇಳುತ್ತಿರುವುದು ನಿಮಗೆ ಅರ್ಥವಾಗಿದೆ ಅಲ್ವಾ ಎಂದಳು ಕವಿತಾ. ಆದರೆ ಸೊಸೆ ನಾವು ನಮ್ಮ ಮನೆಯನ್ನು ಮಾರಿಲ್ಲ, ಬಾಡಿಗೆಗೆ ಕೊಟ್ಟಿದ್ದೇವೆ.
ನಾವು ಇರುವ ಮನೆ ಅದು. ನಾವು ಇಷ್ಟು ವರ್ಷ ಕಳೆದ ಮನೆಯನ್ನು ಹೇಗೆ ಮಾರಾಟ ಮಾಡಬಹುದು ಮತ್ತು ಅವರ ನಿವೃತ್ತಿ ಹಣಕ್ಕೆ ಸಂಬಂಧಿಸಿದಂತೆ ಅದು ನಮ್ಮ ವೃದ್ಧಾಪ್ಯದ ಆಧಾರವಾಗಿದೆ. ನಾವು ಅದನ್ನು ಬೇರೆಯವರಿಗೆ ಹೇಗೆ ಖರ್ಚು ಮಾಡಬಹುದು? ಈ ಕಾರಣಕ್ಕಾಗಿ ನೀವು ನಮ್ಮನ್ನು ಇಲ್ಲಿಯೇ ಇರಲು ಕರೆದಿದ್ದೀರಾ? ನಾವು ನಿಮಗೆ ಸಹಾಯ ಮಾಡುತ್ತೇವೆ ಮತ್ತು ನಂತರ ನೀವು ನಮ್ಮನ್ನು ನಿಮ್ಮೊಂದಿಗೆ ಇಟ್ಟುಕೊಳ್ಳುತ್ತೀರಿ. ಹಾಗಾದರೆ ನಮ್ಮನ್ನು ಕ್ಷಮಿಸಿ ಮಗನೇ, ನಾವು ನಿಮ್ಮೊಂದಿಗೆ ಇರಲು ಸಾಧ್ಯವಿಲ್ಲ. ಆಗ ಸೀಮಾ ರಾಜೇಶ್ಗೆ ಹೇಳಿದಳು, ನೀನು ಹೇಳಿದ್ದು ಸರಿ, ಈ ಜನರನ್ನು ಇಲ್ಲಿಗೆ ಕರೆಯುವುದರಲ್ಲಿ ಯಾವುದೇ ಪ್ರಯೋಜನವಿಲ್ಲ. ನಾವು ಅವರ ಮೇಲೆ ನಮ್ಮ ಸಮಯ ಮತ್ತು ಹಣವನ್ನು ವ್ಯರ್ಥವಾಗಿ ವ್ಯರ್ಥ ಮಾಡಿದೆವು. ಸೀಮಾ ಬೇಗನೆ ಸರಿ ಅಮ್ಮ, ನೀವು ನಮ್ಮ ಮನೆಯಲ್ಲಿ ಇರಬೇಕಾಗಿಲ್ಲ. ಹಾಗಾದರೆ ಸಮಯ ವ್ಯರ್ಥ ಮಾಡುವುದು ಏಕೆ? ರಾಜೇಶ್, ನಾಳೆ ಅವರ ರಿಟರ್ನ್ ಟಿಕೆಟ್ ಬುಕ್ ಮಾಡು. ಹೀಗೆ ಹೇಳಿ ಅವಳು ತನ್ನ ಮಗನನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋದಳು. ನಂತರ ರಾಜೇಶ್ ತನ್ನ ತಾಯಿಗೆ ಅಮ್ಮ, ನೀವು ಸರಿಯಾದ ಕೆಲಸ ಮಾಡಲಿಲ್ಲ, ನಾವು ನಿಮ್ಮನ್ನು ನಂಬುತ್ತಿದ್ದೆವು ಎಂದು ಹೇಳಿದನು. ನಂತರ ಕವಿತಾ ರಾಜೇಶ್ ಗಟ್ಟಿಯಾಗಿ ಕಪಾಳಮೋಕ್ಷ ಮಾಡಿ ನೀವು ಎಂತಹ ಜನರು ಎಂದು ಹೇಳಿದಳು. ನಿನ್ನಂತಹ ದುರಾಸೆಯ ಮಗನನ್ನು ಪಡೆಯೋದಕ್ಕಿಂತ ನಾವು ಮಕ್ಕಳಿಲ್ಲದೆ ಇದ್ದಿದ್ದರೆ ಚೆನ್ನಾಗಿರುತ್ತಿತ್ತು ಎಂದಳು. ಒಬ್ಬನು ಬದುಕಿರೋವರೆಗೂ ಮಕ್ಕಳ ಮೇಲೆ ಎಂದಿಗೂ ಅವಲಂಬಿತವಾಗಬಾರದು ಎಂದು ನಿನ್ನ ತಂದೆ ಹೇಳಿದ್ದು ಸರಿ. ಅದು ನನ್ನ ತಪ್ಪು. ಈಗ ನಾನು ಪಾಠ ಕಲಿತಿದ್ದೇನೆ. ನಾನು ಮತ್ತೆ ಅಂತಹ ತಪ್ಪನ್ನು ಮಾಡುವುದಿಲ್ಲ. ನನ್ನ ಸ್ವಂತ ಮಗುವನ್ನು ಗುರುತಿಸುವಲ್ಲಿ ನಾನು ತಪ್ಪು ಮಾಡಿದೆ ಮತ್ತು ನಾನು ಗೋವಿಂದ್ ಅವರಿಗೆ ಹೇಳಿದ್ದೆ, ಬನ್ನಿ ನಿಮ್ಮ ವಸ್ತುವನ್ನು ಪ್ಯಾಕ್ ಮಾಡಿ ಮನೆಗೆ ಹೋಗೋಣ. ನಮ್ಮ ಮಕ್ಕಳು ಇಲ್ಲಿ ವಾಸಿಸುತ್ತಿದ್ದ ಕಾಲವಿತ್ತು. ಆದರೆ ಸಮಯ ಮತ್ತು ದುರಾಸೆ ಅವರನ್ನು ಅಪರಿಚಿತರನ್ನಾಗಿ ಮಾಡಿತು. ನನ್ನ ಸ್ವಂತ ಮಕ್ಕಳನ್ನು ಗುರುತಿಸುವಲ್ಲಿ ನಾನು ಹೇಗೆ ತಪ್ಪು ಮಾಡಿದೆ ಎಂದು ಇನ್ನೂ ನಂಬಲು ಸಾಧ್ಯವಾಗುತ್ತಿಲ್ಲ. ಇಬ್ಬರು ಗಂಡು ಮಕ್ಕಳು ಮತ್ತು ಸೊಸೆಯನ್ನು ಭೇಟಿಯಾಗಲು ಎಷ್ಟು ಸಂತೋಷವಿತ್ತೋ ಅಷ್ಟೇ ದುಃಖದಿಂದ ಮನೆಗೆ ಮರಳಿದರು. ಟ್ರೈನ್ನಲ್ಲಿ ಕವಿತಾ ಅವರ ವೃದ್ಧ ಮಹಿಳೆ ಮಾತುಗಳನ್ನು ನೆನಪಿಸಿಕೊಳ್ಳುತ್ತಲೇ ಇದ್ದಳು ಮತ್ತು ತನ್ನ ಗಂಡನ ಮಾತುಗಳನ್ನು ಏಕೆ ಕೇಳಲಿಲ್ಲ ಎಂದು ಯೋಚಿಸುತ್ತಿದ್ದಳು. ಗಂಡ ಹೆಂಡತಿ ಕೊನೆಯವರೆಗೂ ಪರಸ್ಪರ ಬೆಂಬಲವಾಗಿರುತ್ತಾರೆ ಎಂದು ಅವನು ಹೇಳಿದ್ದು ಸರಿ. ಹಾಗಾದರೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಈ ಕತೆಗೊಂದು ಲೈಕ್ ಕೊಡಿ. ಇನ್ನಷ್ಟು ಹೊಸ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.